ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಅಂಬಿಕಾ. ಇವತ್ತು ಶುಕ್ರವಾರ ಶುಕ್ರವಾರ ಸಂಜೆಯಿಂದ ಇಲ್ಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಈ ಮೆಜರ್ಮೆಂಟ್ ಕಪ್ಸ್ಗಳೆಲ್ಲ ಬೇಕಿತ್ತು. ಹಾಗಾಗಿ ಸುಮಾರು ದಿನದಿಂದ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಹಾಗೇ ಇರಲಿಲ್ಲ. ಇವತ್ತು ನಮ್ಮನೆ ಹತ್ರನೇ ಒಂದು ಲೋಕಲ್ ಶಾಪಲ್ಲಿ ಇದನ್ನು ತೊಗೊಂಡೆ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಆನ್ಲೈನಲ್ಲೂ ಒಂದು ಸಲ ತರಿಸಿದ್ದೆ, ಬಟ್ ಯಾಕೋ ನನಗೆ ಕ್ವಾಲಿಟಿ ಅಷ್ಟೊಂದಾಗಿ ಇಷ್ಟ ಆಗಿರಲಿಲ್ಲ. ಹಾಗಾಗಿ ಬೇಡ ಅಂತೇಳಿ ರಿಟರ್ನ್ ಮಾಡಿದ್ದೆ. ಮತ್ತು ಹಾಗಾಗಿ ಲೋಕಲ್ ಶಾಪಲ್ಲೇ ತೊಗೊಂಡು ಬಿಡೋಣ ಅಂತೇಳಿ ಇವತ್ತು ತೊಗೊಂಡು ಬಂದೆ. ಇದು ಒಂದು ತೊಗೊಂಬರೋಕ್ಕೆ ಅಂತ ಹೋದೆ, ಬಟ್ ಇಷ್ಟೊಂದೆಲ್ಲ ತೊಗೊಂಡು ಬಂದೆ. ಹೆಣ್ಮಕ್ಳಂದ್ರೇ ಹಾಗೆ ಅನಿಸುತ್ತಲ್ಲ, ಏನಾದರೂ ಪರ್ಚೇಸ್ ಮಾಡೋದಂತಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನನಗೂ ಅಷ್ಟೇ, ಏನಾದರೂ ತೊಗೋಬೇಕಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬಟ್ ನಾನು ಹೆಂಗೆ ಅಂತಂದರೆ, ನನಗೆ ಪರ್ಸ್ನಲಾಗಿ ಏನಾದ್ರು ತೊಗೋಬೇಕಂದ್ರೆ ಅಷ್ಟೊಂದಾಗಿ ತೊಗೊಳೋದೇ ಇಲ್ಲ. ಬಟ್ ಮನೆಗೆ ಏನಾದ್ರು ತೊಗೊಂಬರ್ಬೇಕಂದ್ರೆ ತುಂಬ ಇಷ್ಟಪಟ್ಟು ತೊಗೊಂಡು ಬರ್ತೀನಿ. ನೀವೆಲ್ಲ ಹೇಗೆ ಅಂತ ಕಮೆಂಟ್ ಮಾಡಿ. ಇದು ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ನಾನು ಆನ್ಲೈನಲ್ಲಿ ತರಿಸಿದ್ಕಿಂತನೂ ಆಫ್ಲೈನಲ್ಲೇ ನನಗೆ ಕ್ವಾಲಿಟಿ ಬೆಸ್ಟ್ ಅಂತ ಅನ್ನಿಸ್ತು. ಎರಡು ಸಲ ತರಿಸ್ದೆ, ಬಟ್ ಯಾಕೋ ನನಗೆ ಅಷ್ಟೊಂದಾಗಿ ಕ್ವಾಲಿಟಿ ಚೆನ್ನಾಗಿಲ್ಲ ಅನ್ನಿಸ್ತಿತ್ತು. ಅಂದರೆ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಆಫ್ಲೈನಲ್ಲೇ ತೊಗೊಂಡ್ಬಿಡೋಣ, ಅಟ್ಲೀಸ್ಟ್ ಅಲ್ಲಿ ನೋಡಿ ಮಾಡಿ ತೊಗೋತೀವಿ ಅಂತೇಳಿ ತೊಗೊಂಡಿದ್ದು. ನಾನಿದಕ್ಕೆ ಕೊಟ್ಟಿದ್ದು three forty five rupees, but worth ಅಂತ ಅನ್ನಿಸ್ತು. ಓಕೆ, ಚೆನ್ನಾಗಿದೆ ಕ್ವಾಲಿಟಿ, ಕೊಡ್ಬೋದು. ಅದ್ರ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂತ ಹೇಳಿದ್ರು. ಅದರಲ್ಲಿ ನಾಲ್ಕು ಬರುತ್ತೆ ಮೆಜರ್ಮೆಂಟ್ ಕಪ್ಪು. ಚೆನ್ನಾಗಿದೆ. ಮತ್ತು ನನಗೆ ಈ ಥರದೊಂದು ಆಯಿಲ್ ಬಾಟಲ್ ಕೂಡ ಬೇಕಿತ್ತು, ಹಾಗಾಗಿ ತೊಗೊಂಡು ಬಂದೆ. ಈ ಪ್ರಾಡಕ್ಟ್ ಬಂದು ನಮಗೆ ಪ್ಲಾಸ್ಟಿಕ್ಕಲ್ಲಿದೆ, ಬಟ್ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನಾನಿದಕ್ಕೆ ಕೊಟ್ಟಿದ್ದು ಒನ್ ತರ್ಟಿ ಫೈವ್ ರುಪೀಸು. ಆರಾಮಾಗಿ ಕೊಡ್ಬೋದು ಅಂತ ಅನ್ನಿಸ್ತು. ಬಟ್ ನಾನಿದನ್ನು cooking ಆಯಿಲ್ನ ಇದರಲ್ಲಿ ಇಡೋದಿಲ್ಲ, ದೀಪದ ಎಣ್ಣೆ ಹಾಕಿಡೋದಕ್ಕೆ ಬೇಕಾಗಿತ್ತು, ಹಾಗಾಗಿ ತೊಗೊಂಡು ಬಂದೆ. ಇದ್ರ ಕ್ಯಾಪ್ ಅಂತೂ ತುಂಬಾ ಚೆನ್ನಾಗಿದೆ ಗೊತ್ತಾ. ನನಗಂತೂ ಪರ್ಸ್ನಲ್ ಅದು ಆ ಬಾಟಲ್ ತುಂಬಾ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಅದಾದ ನಂತರ ಇದೊಂದು ತೊಗೊಂಡೆ ಸ್ಲೈಸರು. ಏನಾದರೂ ಚಿಪ್ಸ್ ಎಲ್ಲ ಮಾಡ್ತೀವಿ ಅಂತಂದರೆ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಬೇಕಾಗತ್ತೆ ಅಂತೇಳಿ ತೊಗೊಂಡು ಬಂದೆ. ಸುಮಾರು ದಿನದಿಂದ ತೊಗೊಬೇಕಂತ ಅಂದ್ಕೊಂಡಿದ್ದೆ, ಬಟ್ ಓಕೆ ತೊಗೊಳಕ್ಕೆ ಆಗಿರಲಿಲ್ಲ. ಹಾಗಾಗಿ ಓಕೆ ಈ ಸಲ ತೊಗೊಂಡ್ಬೇಡ ಅಂತೇಳಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಕೊಟ್ಟಿದ್ದು ಬಂದು four ninety eight rupees. Quality ಕೂಡ ತುಂಬಾ ಚೆನ್ನಾಗಿದೆ, ಕೊಡ್ಬೋದಂತ ನನಗನ್ನಿಸ್ತು, ಹಾಗಾಗಿ ತೊಗೊಂಡಿದ್ದೀನಿ. ರೈಟು ಓಕೆ, ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅಂಜಲಿ ಕಂಪನಿ ಅಂತಂದರೆ ಚೆನ್ನಾಗೇ ಇರುತ್ತೆ, ನಿಮ್ಗೆ ಗೊತ್ತೇ ಇರುತ್ತೆ ಅಲ್ವಾ. ಹಾಗಾಗಿ ಅದೊಂದು ತೊಗೊಂಡೆ. ಅದಾದ ನಂತರ ಈ ಥರ ಎರಡು ಪ್ಲೇಟ್ಸ್ ಕೂಡ ಬೇಕಿತ್ತು. ಮನೇಲಿ ಏನಾದರೂ ಸ್ನ್ಯಾಕ್ಸ್ ಎಲ್ಲ ಮಾಡಿದ್ರೆ ಚಿಕ್ಕ ಚಿಕ್ಕ ಪ್ಲೇಟ್ಸ್ ಇರಲಿಲ್ಲ ನನ್ನ ಹತ್ರ, ಎಲ್ಲ ದೊಡ್ಡ ದೊಡ್ಡ ಪ್ಲೇಟ್ಸ್ ಇತ್ತು. ಹಾಗಾಗಿ ನನಗೊಂದು ನನ್ನ ಹಸ್ಬೆಂಡಿಗೊಂದು ಇಬ್ಬರಿಗೂ ಒಂದೊಂದು ಆಗತ್ತೆ ಅಂತೇಳಿ ತೊಗೊಂಡೆ. ಇದಕ್ಕೆ ನಾನು ಕೊಟ್ಟಿದ್ದು eighty eight rupees. But quality ಅಂತೂ ತುಂಬಾ ಚೆನ್ನಾಗಿದೆ ಪ್ಲೇಟ್ಸು, ಬಟ್ ಹೆವಿ ಕೂಡ ಇದೆ. ನನಗೆ ಪರ್ಸ್ನಲಿ ಕ್ವಾಲಿಟಿ ನೋಡಿ ತುಂಬಾ ಇಷ್ಟ ಆಗಿ ತೊಗೊಂಡಿದ್ದು. ಇಬ್ಬರಿಗೂ ಒಂದೊಂದು ಆಗತ್ತೆ ಅಂತೇಳಿ ತೊಗೊಂಡೆ. ನನಗೆ ಇಡ್ಲಿ ಹಿಟ್ಟು ಅಥವಾ ಈ ದೋಸೆ ಹಿಟ್ಟು ಏನಾದರೂ ಮಿಕ್ಕಿದಾಗ ಅದನ್ನು ಫ್ರೀಝರಲ್ಲಿ ಇಡೋಕ್ಕೆ ಒಂದು ಏರ್ ಕಂಟೈನರ್ ಆಗಿ ಬೇಕಾಗಿತ್ತು. ಹಾಗಾಗಿ ಇದು ಅದಕ್ಕೆ ಯೂಸ್ ಆಗುತ್ತೆ ಅಂತ ಅನ್ನಿಸ್ತು. ಹಾಗಾಗಿ ಇದೊಂದು ಏರ್ ಕಂಟೈನರ್ನ ತೊಗೊಂಡು ಬಂದೆ. ಇದೊಂದು ಹೆವಿ ಕ್ವಾಲಿಟಿ ಇದೆ, ಇದ್ರ ಲಿಡ್ಡು ಕೂಡ ಅಷ್ಟೇ ಹೆವಿ ಕ್ವಾಲಿಟಿ ಇದೆ. ನನಗೇನೋ ಇದ್ರ ಕ್ವಾಲಿಟಿ ಕೂಡ ತುಂಬ ಇಷ್ಟ ಆಯಿತು. ಬಟ್ ನಾವಿರೋದು ಇಬ್ಬರೇ ಅಲ್ವಾ, ಹಾಗಾಗಿ ನಮಗೆ ಈ ಸ್ಮಾಲ್ ಸೈಜ್ ಆದರೆ ಸಾಕಾಗತ್ತೆ ಅಂತ ಅನ್ನಿಸ್ತು. ಅದಕ್ಕೆ ಓಕೆ ಸರಿ ತೊಗೋಣ ಅಂತೇಳಿ ಇದನ್ನು ತೊಗೊಂಡೆ. ನನಗಂತೂ ಇದು ಪರ್ಸ್ನಲಿ ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ.
ಅದಕ್ಕೆ ತೊಗೊಂಡೆ. ಅದಾದ ನಂತರ ಒಂದು ನನಗೆ ಗ್ಲಾಸ್ ಕಂಟೈನರ್ ಬೇಕಿತ್ತು. ಅಂದರೆ ಫ್ರೀಝರಲ್ಲೆಲ್ಲ ಉಪ್ಪಿನಕಾಯಿ ಎಲ್ಲ ಇಡೋದಕ್ಕೆ ಬೇಕಾಗಿತ್ತು. ಸುಮಾರು ದಿನದಿಂದ ಇದನ್ನು ತೊಗೋಬೇಕಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಇವತ್ತು ಹೇಗಿದ್ರೂ ಹೋಗಿದ್ನಲ್ಲ, ಸರಿ ಓಕೆ ಅಂತೇಳಿ ಇದು ಕೂಡ ಒಂದು ತೊಗೊಂಡು ಬಂದೆ. ಇದ್ರ ಪ್ರೈಸ್ ಬಂದು ಫೋರ್ ತರ್ಟಿ ರುಪೀಸ್ಗೆ ಟೂ ಪೀಸಸ್ ಅಂತ ಹೇಳಿದ್ರು. ಬಟ್ ನಾನಿಲ್ಲಿ ಒಂದೇ ಪೀಸ್ನ ತೊಗೊಂಡಿದ್ದು. ಕ್ವಾಲಿಟಿ ಕೂಡ ತುಂಬ ಹೆವಿಯಾಗಿದೆ. ಬಟ್ ಏನಂದರೆ ಇದು ಗ್ಲಾಸ್ ಕಂಟೈನರ್ ಆಗಿರೋದ್ರಿಂದ ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಆಗೋಲ್ಲ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಆದಷ್ಟು ಪ್ಲಾಸ್ಟಿಕ್ಕಲ್ಲಿ ಯೂಸ್ ಮಾಡೋದಕ್ಕಿಂತ ಈ ಥರ ಗ್ಲಾಸ್ ಕಂಟೈನರಲ್ಲಿ ಯೂಸ್ ಮಾಡಿದ್ರೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ವ, ಹಾಗಾಗಿ ಇದನ್ನು ತೊಗೊಂಡೆ. ಬಟ್ ನಾವು ಹ್ಯಾಂಡಲ್ ಮಾಡೋದ್ರ ಮೇಲೆ ಎಲ್ಲನೂ ಕೂಡ ಇರುತ್ತೆ. ಬಟ್ ಕ್ವಾಲಿಟಿ ಹೆವಿಯಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು. ನಾನು ಒಂದು ಮೆಸರ್ಮೆಂಟ್ ಕಪ್ ತರೋಕ್ಕೋಗಿ ಇಷ್ಟೆಲ್ಲ ತೊಗೊಂಡು ಬಂದೆ. ನಾನು ತೊಗೊಂಡಿರುವಂಥ ಪ್ರಾಡಕ್ಟಲ್ಲಿ ಕೆಲವೊಂದು ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿ ಆ ಪ್ರಾಡಕ್ಟ್ ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ, ಅದ್ರದ್ದು ನಾನು ಆನ್ಲೈನಲ್ಲಿ ಚೆಕ್ ಮಾಡಿ ಲಿಂಕ್ ನಿಮಗೆ ಶೇರ್ ಮಾಡ್ತೀನಿ. ಯಾಕಂದರೆ ನಾನು ತೊಗೊಂಡಿರೋದು ಆಫ್ಲೈನಲ್ಲಿ, ಅಂದರೆ ಲೋಕಲ್ ಶಾಪಲ್ಲಿ ತೊಗೊಂಡಿರೋದ್ರಿಂದ ನನ್ನ ಹತ್ರ ಈಗ ಪ್ರೆಸೆಂಟ್ಲಿ ಯಾವುದೂ ಕೂಡ ಲಿಂಕ್ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಕೆಲವೊಂದು ಪ್ರಾಡಕ್ಟ್ ಇಷ್ಟ ಆಯಿತು, ಅದ್ರ ಲಿಂಕ್ ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ಆನ್ಲೈನಲ್ಲಿ ಚೆಕ್ ಮಾಡಿ ನಿಮ್ಗೆ ಆ ಲಿಂಕು ಶೇರ್ ಮಾಡ್ತೀನಿ. ಮನೇಲಿ ಉಪ್ಪಿನಕಾಯಿ ಕೂಡ ಖಾಲಿ ಆಗಿತ್ತು, ಹಾಗಾಗಿ ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಅಂತೇಳಿ ಉಪ್ಪಿನಕಾಯಿಗೆಲ್ಲ ರೆಡಿ ಮಾಡಿಟ್ಟಿದ್ದೆ. ಆ recipe ಕೂಡ ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಮಾಡ್ತಿರುವಂಥ ಉಪ್ಪಿನಕಾಯಿ ಬಂದು ನಿಂಬೆಹಣ್ಣಿನ ಉಪ್ಪಿನಕಾಯಿ. ಈ recipe ನ ನನಗೆ ನಮ್ಮ ಅಜ್ಜಿ ಹೇಳಿಕೊಟ್ಟಿದ್ರು, ಹಾಗಾಗಿ ಈ recipe ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಹೇಗೆ ಮಾಡ್ತೀನಿ ಅಂತ ಅಂದರೆ, ನಾನು ನಿಂಬೆಹಣ್ಣ ತೊಗೊಂಬಂದು ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಾದ ನಂತರ ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸಿ ಎತ್ತಿಟ್ಕೋತೀನಿ. ಒಂದು ಎರಡು ಗಂಟೆ ಕಾಲ ಅದನ್ನು ಏನು ಮಾಡೋಕ್ಕೆ ಹೋಗಲ್ಲ, ಹಾಗೆ ಬಿಟ್ಬಿಡ್ತೀನಿ. ಪೂರ್ತಿಯಾಗಿ ಅದು ಚೆನ್ನಾಗಿ ಡ್ರೈ ಆಗಬೇಕು, ಅಲ್ಲಿವರೆಗೂ ಹಾಗೆ ಬಿಟ್ಬಿಡ್ತೀನಿ. ಅದಾದ ನಂತರ ಒಂದು ಪಾತ್ರೆಯಲ್ಲಿ ಸಣ್ಣದಾಗಿ ಕಟ್ ಮಾಡಿ ಅದನ್ನು ನಿಂಬೆಹಣ್ಣಿಗೆ ಅದಕ್ಕೆ ಉಪ್ಪನ್ನ ಸೇರಿಸ್ಕೋಬೇಕು. ಉಪ್ಪು ಎಷ್ಟು ಹಾಕೋಬೇಕಂತಂದರೆ, ನಾವು ಇವಾಗ ಒಂದು ಬೌಲಷ್ಟು ನಿಂಬೆಹಣ್ಣ ತೊಗೊಂಡು ನಾವು ಅಂದರೆ ಕಟ್ ಮಾಡಿದ್ಮೇಲೆ ಒಂದು ಬೌಲಷ್ಟು ನಿಂಬೆಹಣ್ಣು ಆದರೆ ಅದಕ್ಕೆ ನಾವು ಮುಕ್ಕಾಲು ಭಾಗದಷ್ಟು ಉಪ್ಪನ್ನ ಹಾಕೋಬೇಕು. ಆವಾಗ ನಿಮಗೆ ನಿಂಬೆಹಣ್ಣು ಚೆನ್ನಾಗಿ ಪಳಗತ್ತೆ ಅಂತ ಹೇಳ್ತಾರೆ. ಅಂದರೆ ಸಾಫ್ಟ್ ಆಗುತ್ತೆ ನಿಂಬೆಹಣ್ಣು, ಆ ರೀತಿ ಚೆನ್ನಾಗಾಗತ್ತೆ. ಹಾಗಾಗಿ ನಾವು ಒಂದು ಕಪ್ಪಷ್ಟು ನಿಂಬೆಹಣ್ಣಿಗೆ ಮುಕ್ಕಾಲು ಕಪ್ಪಷ್ಟು ಉಪ್ಪನ್ನ ಹಾಕ್ಕೋಬೇಕು. ಇದು ನನಗೆ ನಮ್ಮ ಅಜ್ಜಿನೇ ಹೇಳಿಕೊಟ್ಟಿದ್ದಿದ್ದು, ಹಾಗಾಗಿ ನಾನು ಅವರು ಹೇಗೆ ಹೇಳ್ಕೊಟ್ಟಿದ್ರು ನಾನು ಅವಾಗಿಂದನೂ ಹಾಗೇ ಮಾಡ್ಕೊಂಡು ಬರ್ತಾಯಿದ್ದೀನಿ. ನನಗಂತೂ ಪರ್ಸ್ನಲಿ ಈ ಉಪ್ಪಿನಕಾಯಿ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಆದರೆ ನಾವಿಲ್ಲಿ ಕಲ್ಲುಪ್ಪನ್ನ ಹಾಕ್ಕೋಬೇಕು, ಪುಡಿ ಉಪ್ಪನ್ನ ಹಾಕ್ಕೋಬಾರ್ದು. ಕಲ್ಲುಪ್ಪು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತಾರೆ, ಹಾಗಾಗಿ ನೀವು ಕಲ್ಲುಪ್ಪನ್ನ ಹಾಕ್ಕೊಳ್ಳಿ. ಈ ರೀತಿ ಹಾಕಿಬಿಟ್ಟು ಒಂದು ಪಿಂಗಾಣಿನೋ ಅಥವಾ ಈ ಥರ ಒಂದು ಪ್ಲಾಸ್ಟಿಕ್ ಬಾಕ್ಸು ಅಥವಾ ಈ ಗ್ಲಾಸಸ್ಸಲ್ಲಿ ಏರ್ ಕಂಟೈನರ್ ಇರುತ್ತಲ್ವ, ಅದಕ್ಕೆ ಹಾಕಿ ಬಿಟ್ಬಿಡಬೇಕು. ಹತ್ತತ್ರ ನಾವು ಒಂದು ಐದು ದಿನ ಆ ಥರ ಬಿಟ್ಬಿಡಬೇಕು. ದಿನ ಬೆಳಿಗ್ಗೆ ಎದ್ದು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಅದೇ ರೀತಿ ಅದೇ ರೀತಿ ಕ್ಲೋಸ್ ಮಾಡಿಕೊಂಡು ಸೇಮ್ ಇದೇ ರೀತಿಯಾಗಿ ಒಂದು ಫೈವ್ ಡೇಸ್ ಮಾಡ್ಕೋಬೇಕು. ಆವಾಗ ಉಪ್ಪಿನಕಾಯಿ ಕೂಡ ಚೆನ್ನಾಗಿ ಪಳಗಿರುತ್ತೆ.
ಇವಾಗ ಒಂದು ಕಡಾಯಿನ ಇಟ್ಕೊಂಡು ಕಡಾಯಿ ಚೆನ್ನಾಗಿ ಬಿಸಿ ಆದ ನಂತರ ಒಂದೆರಡು ಟೇಬಲ್ ಸ್ಪೂನಷ್ಟು ಸಾಸಿವೆ ಕೂಡ ಸೇರಿಸ್ಕೊಂಡು ಡ್ರೈ ರೋಸ್ಟ್ನ ಮಾಡ್ಕೋಬೇಕು. ಇದಕ್ಕೆ ನಾನು ಯಾವುದು ಕೂಡ ಆಯಿಲ್ ಸೇರಿಸ್ತಾ ಇಲ್ಲ, ಹಾಗೆ ರೋಸ್ಟ್ ಮಾಡಬೇಕು. ಸ್ವಲ್ಪ ಚಿಟಪಟ ಅಂತ ಸಿಡಿತು ಅಂದಾಗ ತೆಗೆದಿಟ್ಕೊಂಬಿಡಿ. ತುಂಬ ರೋಸ್ಟ್ ಆಗಿಬಿಟ್ರೆ ಉಪ್ಪಿನಕಾಯಿಗೆ ನಾವು ಪೌಡ್ರು ಮಾಡಿ ಹಾಕ್ತೀವಲ್ವ, ಆವಾಗ ನಮಗೆ ಕೈ ಬರುವಂಥ ಚಾನ್ಸಸ್ಸು ಜಾಸ್ತಿನೇ ಇರುತ್ತೆ ಉಪ್ಪಿನಕಾಯಿ. ಹಾಗಾಗಿ ಜಸ್ಟ್ ಅದು ಚಿಟಪಟ ಅಂತ ಸಿಡಿತಾ ಇದೆ ಅಂತ ಅಂದಾಗ ನಾವು ತೆಗೆದಿಟ್ಕೊಂಡ್ಬಿಡ್ಬೇಕು. ಇವಾಗ ನೋಡಿ, ಇದು ಚಿಟಪಟ ಅಂತ ಸಿಡಿತಿದೆ, ಇಷ್ಟಾದರೆ ಸಾಕಾಗತ್ತೆ. ಇವಾಗ ನಾನು ಇದನ್ನು ತೆಗೆದಿಟ್ಕೊಂಡ್ಬಿಡ್ತೀನಿ. ನನಗಂತೂ ಈ ಉಪ್ಪಿನಕಾಯಿ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ನಾವು ಮನೇಲೇ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆಚೆ ತೊಗೊಂಬಂದು ತಿನ್ನೋದಕ್ಕಿಂತನೂ ಒಂದೆರಡು ಅವರ್ ಕಷ್ಟಪಟ್ಟರೆ ಆರಾಮಾಗಿ ಮನೇಲಿ ಮಾಡಿಕೊಂಡ್ರೆ ತಿಂಗ್ಳಾನ್ಗಟ್ಟಲೆ ಆರಾಮಾಗಿ ಉಪ್ಪಿನಕಾಯಿನ ತಿನ್ಬೋದು. ಹೆಲ್ತಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವಾಗ ಇದು ಆಗಿದೆ, ಇದನ್ನು ಕೂಡ ಸೈಡಿಗೆ ಇಟ್ಕೊಂಡ್ಬಿಟ್ಟು ಇವಾಗ ಮೆಂತೆಕಾಳು ಕೂಡ ಹುರ್ಕೋಬೇಕು. ಮೆಂತೆಕಾಳಲ್ಲಿ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ನಿಂಬೆಹಣ್ಣು ತೊಗೊಂಡಿರೋದು ಹತ್ತತ್ರ ಒಂದು ನಲ್ವತ್ತು ನಿಂಬೆಹಣ್ಣನ್ನ ತೊಗೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನಷ್ಟು ಮೆಂತೆಕಾಳು ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಸಾಸಿವೆ ಆದರೆ ಸಾಕಾಗತ್ತೆ. ಇವಾಗ ಇದನ್ನು ಕೂಡ ಇದೇ ರೀತಿಯಾಗಿ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಇದು ಕೂಡ ಕೆಂಪುಗೆ ಹಾಕಬೇಕು ಮತ್ತು ಅದು ಕೂಡ ಚೆನ್ನಾಗಿ ನಿಮಗೆ ಚಿಟಪಟ ಅಂತ ಸಿಡಿಯುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೀವು ನೋಡ್ತಿರ್ಬೋದು, ಈ ರೀತಿಯಾಗಿ ಅದು ಚಿಟಪಟ ಅಂತ ಸಿಡಿತಾ ಬರುತ್ತೆ. ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಇದು ಕೂಡ ರೋಸ್ಟ್ ಆಗುತ್ತೆ. ನಾನು ಯಾವುದೂ ಕೂಡ ಇಲ್ಲಿ ಆಯಿಲ್ ಬಳಸ್ತಾ ಇಲ್ಲ, ಆಯಿಲ್ ಇಲ್ದಿರೋ ಉಪ್ಪಿನಕಾಯಿನ ಮಾಡ್ತಾಯಿದ್ದೀನಿ. ಬಟ್ ತುಂಬಾ ಚೆನ್ನಾಗಿರುತ್ತೆ. ನಿಮಗೇನಾದರೂ ಆಯಿಲ್ ಸೇರಿಸ್ಕೋಬೇಕಂತಂದರೆ ನೀವು ಆರಾಮಾಗಿ ಸೇರಿಸ್ಕೋಬೋದು. ಅಂದರೆ ಆಯಿಲ್ ಸೇರಿಸಿ ಸ್ವಲ್ಪ ಸಾಸಿವೆ ಕೂಡ ಸೇರಿಸ್ಕೊಂಡು ಚಿಟಪಟ ಅಂತ ಸಿಡಿದ ಮೇಲೆ ಅದನ್ನು ಉಪ್ಪಿನಕಾಯಿ ಒಳಗಡೆ ಮಿಕ್ಸ್ ಮಾಡಿಕೊಂಡ್ರೆ ಆಗುತ್ತೆ. ಈ ಉಪ್ಪಿನಕಾಯಿಗೆ ಈ ಪೌಡ್ರು ಎಷ್ಟು ಸಣ್ಣದಾಗಿ ಪೌಡ್ರ್ ಆಗುತ್ತೆ, ಟೇಸ್ಟು ಕೂಡ ಅಷ್ಟೇ ರುಚಿಯಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಚೆನ್ನಾಗಿ ಪೌಡ್ರನ್ನ ಮಾಡ್ಕೋತಾ ಇದ್ದೀನಿ. ನಿಮಗೆ ಈ ಥರ ಕಲ್ಲುಗಳಲ್ಲಿ ಪೌಡ್ರು ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಅನ್ಸಿದ್ರೆ ನೀವು ಆರಾಮಾಗಿ ಮಿಕ್ಸಿಲಿ ಕೂಡ ಪೌಡ್ರನ್ನ ಮಾಡ್ಕೋಬೋದು. ಬಟ್ ಈ ಥರ ಕಲ್ಲಲ್ಲಿ ಪೌಡ್ರು ಮಾಡ್ಕೊಳೋದ್ರಿಂದ ತುಂಬಾ ರುಚಿಯಾಗಿ ಇರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ನಾನಿಲ್ಲಿ ಕಲ್ಲಲ್ಲೇ ಪೌಡ್ರನ್ನ ಮಾಡ್ಕೋತಾ ಇದ್ದೀನಿ. ಆದಷ್ಟು ಸಣ್ಣದಾಗಿ ಆಗಬೇಕಿದು ಪುಡಿ ಪೂರ್ತಿಯಾಗಿ ಸಣ್ಣದಾಗಿ ಇರಬೇಕು, ಆವಾಗ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾವು ಮಾಡ್ಕೊಂಡಿರೋಂಥ ಪೌಡ್ರು ಕರೆಕ್ಟಾಗಿ ಆಗಿದೆ. ಇಷ್ಟು ಪೌಡ್ರ್ ಆದರೆ ಇದು ಸಾಕಾಗತ್ತೆ. ಇವಾಗ ಇದನ್ನು ಎತ್ತಿ ಸೈಡಿಗೆ ಇಟ್ಕೊಂಡು ನಾವು ಆವಾಗಲೇ ನಿಂಬೆಹಣ್ಣೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಯಥೇಚ್ಛವಾಗಿರೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಮತ್ತು ನಾವು ಮನೇಲೇ ಮಾಡ್ಕೊಳೋದ್ರಿಂದ ಹೆಲ್ತಿಗೂ ಕೂಡ ಮಾಡ್ಕೊತೀವಿ ಅಂತ ಹೇಳ್ಬೋದು. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಮತ್ತು ನನಗೆ ಹೇಗಾಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಾಮೆಂಟ್ ಹಾಕೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಮನೆ ಮಗಳಂತ ಹೇಳ್ಕೊಂಡು ನನಗೂ ಕೂಡ ಬೆಳೆಸಿ ಅಂತ ಕೇಳ್ತಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಂಬೆಹಣ್ಣು ಕಡೆ ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕಿದು, ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಅದಾದ ನಂತರ ಇದಕ್ಕೆ ನಾನಿಲ್ಲಿ ಅಚ್ಕಾರದ ಪುಡಿನ ಬಳಸ್ತಾ ಇದ್ದೀನಿ. ಅಚ್ಕಾರದ ಪುಡಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಬಳಸ್ತಾ ಇದ್ದೀನಿ. ನಾನು ಯೂಸ್ ಮಾಡ್ತಿರುವಂಥ ಖಾರದ ಪುಡಿ ಅಷ್ಟೊಂದು ಹಾಕಿದ್ದು ಖಾರ ಇಲ್ಲ, ಹಾಗಾಗಿ ಇಲ್ಲಿ ಒಂದೂವರೆ ಟೇಬಲ್ ಸ್ಪೂನಷ್ಟು ಬಳಸ್ತಾ ಇದ್ದೀನಿ. ನೀವೇನಾದರೂ ಖಾರ ಜಾಸ್ತಿ ತಿಂತೀರಾ ಅಥವಾ ಕಡಿಮೆ ತಿಂತೀರಾ ಅಂತಂದರೆ ನೋಡಿಕೊಂಡು ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇವಾಗ ಇದನ್ನು ಕೂಡ ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿ ಒಂದು ಹನಿ ಡ್ರಾಪ್ ಕೂಡ ನೀರನ್ನ ಎಲ್ಲೂ ಕೂಡ ಬಳಸಿಲ್ಲ. ನೀರು ಮಾತ್ರ ಇದಕ್ಕೆ ಯಾವುದೇ ಕಾರಣಕ್ಕೂ ಸೋಗಿಸ್ಬಾರ್ದು. ನೀರು ಏನಾದರೂ ಸ್ವಲ್ಪ ಹಾಕ್ತಂದ್ರೂ ಉಪ್ಪಿನಕಾಯಿ ಬೇಗನೆ ಹಾಳಾಗೋಗ್ಬಿಡತ್ತೆ. ಹಾಗಾಗಿ ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ಹಿಂಗು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಒಂದೆರಡು ಚಿಟಿಕೆಯಷ್ಟು ಹಿಂಗನ್ನ ಸೇರಿಸ್ತಾ ಇದ್ದೀನಿ. ತುಂಬ ಹಿಂಗೇನು ಹಾಕೋದು ಬೇಡ, ಸ್ವಲ್ಪ ಹಿಂಗನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮತ್ತು ನೀರು ಎಲ್ಲೂ ಕೂಡ ಮಿಕ್ಸ್ ಆಗಬಾರ್ದು. ಸ್ವಲ್ಪ ನೀರು ತಾಗಿದ್ರೂ ಉಪ್ಪಿನಕಾಯಿ ಬೇಗನೆ ಹಾಳಾಗೋಗ್ಬಿಡತ್ತೆ. ಹಾಗಾಗಿ ಮತ್ತು ಪದೇ ಪದೇ ನಾವು ಈ ಸ್ಟೀಲ್ ಸ್ಪೂನ್ಗಳೆಲ್ಲ ಯೂಸ್ ಮಾಡಬಾರ್ದು, ಆವಾಗಲೂ ಕೂಡ ಉಪ್ಪಿನಕಾಯಿ ಬೇಗನೆ ಹಾಳಾಗೋಗ್ಬಿಡತ್ತೆ. ಮತ್ತು ಸ್ಟೀಲ್ ಬಾಕ್ಸ್ಗಳಲ್ಲೆಲ್ಲ ಹಾಕಿ ಉಪ್ಪಿನಕಾಯಿ ಇಟ್ಟರೂ ಕೂಡ ಬೇಗನೆ ಹಾಳಾಗೋಗ್ಬಿಡತ್ತೆ. ಹಾಗಾಗಿ ಈ ಪಿಂಗಾಣಿಗಳಾಗಿರ್ಬೋದು ಅಥವಾ ಈ ಗ್ಲಾಸ್ ಕಂಟೈನರ್ ಆಗಿರ್ಬೋದು, ಈ ರೀತಿ ಬಾಕ್ಸ್ಗಳೆಲ್ಲ ಹಾಕಿಟ್ಕೊಂಡ್ರೆ ನಮಗೆ ಉಪ್ಪಿನಕಾಯಿ ಬೇಗನೆ ಹಾಳಾಗಲ್ಲ ಮತ್ತು ಸುಮಾರು ತಿಂಗಳು ಆರಾಮಾಗಿ ಯೂಸ್ ಮಾಡ್ಕೋಬೋದು. ನಮ್ಮ ಅಜ್ಜಿ ಯಾವಾಗಲೂ ಅವರು ಇದೇ ಥರ ಉಪ್ಪಿನಕಾಯಿನ ಮಾಡ್ತಿದ್ದಿದ್ದು, ಹಾಗಾಗಿ ನಾನು ಅವ್ರನ್ನ ನೋಡೇ ಕಲ್ತಿದ್ದು. ತುಂಬ ಆರೋಗ್ಯಕರವಾಗಿ ಕೂಡ ಇರುತ್ತೆ. ಇದಕ್ಕೆ ನಾವು ಸ್ವಲ್ಪ ಕೂಡ ಆಯಿಲ್ ಬಳಸಿಲ್ವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ಮತ್ತು ನನಗೆ ಹೇಗಾಯಿತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಹಾಕೋದನ್ನ ಮರಿಬೇಡಿ. ನಿಮಗೇನಾದರೂ ಉಪ್ಪಿನಕಾಯಿಲಿ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ ಅಂತ ಅನಿಸಿದ್ರು ನೀವು ಈ ಹಂತದಲ್ಲೂ ಕೂಡ ಉಪ್ಪನ್ನ ಸೇರಿಸ್ಕೋಬೋದು, ಏನು ತೊಂದರೆ ಇಲ್ಲ. ಇವಾಗ ನಾನು ಇಲ್ಲೊಂದು ಗ್ಲಾಸ್ ಕಂಟೈನರಲ್ಲಿ ಹಾಕಿ ಉಪ್ಪಿನಕಾಯಿನ ಎತ್ತಿಟ್ಕೋತೀನಿ. ಫ್ರೀಝರಲ್ಲಿ ಎತ್ತಿಟ್ಕೊಂಡ್ರೆ ನನಗಿದು ಆರಾಮಾಗಿ ಒಂದು ಮೂರು ತಿಂಗಳವರೆಗೂ ನಾನು ಯೂಸ್ ಮಾಡ್ಕೋಬೋದು, ಹಾಳಾಗಲ್ಲ. ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಸ್ಟೀಲ್ ಸ್ಪೂನ್ಗಳೆಲ್ಲ ಜಾಸ್ತಿ ಯೂಸ್ ಮಾಡಬಾರ್ದು, ಆವಾಗ ಸ್ವಲ್ಪ ಹಾಳಾಗೋಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ನಾನು ಉಪ್ಪಿನಕಾಯಿ ಎಲ್ಲ ಮಾಡಾದಮೇಲೆ ಈ ಪಿಂಗಾಣಿಲಿ ಹಾಕಿ ಉಪ್ಪಿನಕಾಯಿನ ಎತ್ತಿಟ್ಕೊಂಡಿದ್ದೆ. ಒಂದು ಒನ್ ಡೇ ಫುಲ್ ಅದರಲ್ಲೇ ಬಿಟ್ಬಿಟ್ಟಿದ್ದೆ. ಇವಾಗ ನಾನು ಒಂದು ಗ್ಲಾಸ್ ಕಂಟೈನರಲ್ಲಿ ಹಾಕಿ ಸ್ಟೋರೇಜ್ ಮಾಡಿ ಫ್ರೀಝರಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಆರಾಮಾಗಿ ನನಗೆ ಒಂದು ತ್ರೀ ಮಂತ್ಸ್ವರೆಗೂ ಬರುತ್ತೆ. ನೀವು ನಿಮಗೆ ನಾನು ಮಾಡುವಂಥ ರೆಸಿಪೀಸ್ ಆಗಿರ್ಬೋದು ಅಥವಾ ಬ್ಲಾಗ್ಸ್ ಆಗಿರ್ಬೋದು ಇಷ್ಟ ಆಗುತ್ತೆ ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ನೀವು ಕೂಡ ನನ್ನ ಫ್ಯಾಮಿಲಿಲಿ ಒಬ್ರು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನಗೂ ಕೂಡ ನಿಮ್ಮ ಮನೆ ಮಗಳಂತೇಳಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಬ್ಲಾಗ್ಸಲ್ಲಿ. Thank you.